ಇವತ್ತು ದ್ರಾಕ್ಷಿ ಬೆಳೆಗಾರರ ವಿಚಾರಗಳಲ್ಲಿ ಈ ಸಂಕೀರ್ಣ ಮೂರು ದಿನಗಳ ಕಾಲ ಅನೇಕ ಪರಿಣಿತರು ಎಲ್ಲರೂ ಕೂಡ ಬಂದು ತಮ್ಮ ಉಪಯುಕ್ತ ಸಲಹೆಗಳನ್ನ ಕೊಡುವ ಮೂಲಕ ಯಾವ ರೀತಿ ನಾವು ಇವತ್ತು ದ್ರಾಕ್ಷಿ ಬೆಳೆಯಲಿರುವಂಥ ಸಮಸ್ಯೆಗಳಿಗೆ ಪರಿಹಾರವನ್ನು ತಂದುಕೊಡ್ಬೇಕು ಅಂತೇಳಿ ಇದು ಮಾಡಿದ್ದಾರೆ. ರಮೇಶ್ ಜಿಗಜಿಣಗಿಯವರು ದ್ರಾಕ್ಷಿ ಬೆಳೆದಿದ್ದಾರೆ, ಶಿವಾನಂದ ಪಾಟೀಲರು ದ್ರಾಕ್ಷಿ ಬೆಳೆದಿದ್ದಾರೆ. ನಾನಂತೂ ಬೆಳೆದಿಲ್ಲ, ಆದರೆ ಈಗ ನಮ್ಮ ಮಗ ಒಂದು ಸ್ವಲ್ಪ ಏನೋ ಹೊನೊಡಿಗೆ ಅವ್ನು ಚಾಲೂ ಮಾಡಿದಾನ, ಅದು ಬೆಳೆದಿದ್ದಾನ. ಹೀಗಾಗಿ ಆದರೆ ದ್ರಾಕ್ಷಿ ಜನರ ಬೆಳೆಗಾರರ ಸಮಸ್ಯೆ ಮಾತ್ರ ಸಂಪೂರ್ಣವಾಗಿ ನನಗೆ ಗೊತ್ತದು. ಹಿಂದೆ ನಮ್ಮೆಲ್ಲರಿಗೂ ಹಿರಿಯರು ಬಿ ಆರ್ ಪಾಟೀಲ್ರ ತಂದೆಯವರಾದಂಥ ರುದ್ರಗೌಡರು, ಶಿಳಿನವರು ಅನೇಕರು ಈ ಭಾಗದಲ್ಲಿ ದ್ರಾಕ್ಷಿಗೆ ಹುಟ್ಟಾಕಿದರು. ಒಂದು ದಿವಸ ಕಷ್ಟಕರ ಕಾಲ ಇತ್ತು ಅವಾಗ. ನಾವೆಲ್ಲರೂ ಕೂಡ ಬೋರ್ವೆಲ್ ಹಾಕ್ತಿದ್ವಿ. ಬೋರ್ ಹಾಕಿದ ಮೇಲೆ ಒಂದು ಎರಡು ಇಂಚ್ ನೀರು ಬೆಳೆದ್ರೆ ಡ್ರಿಪ್ ಮಾಡಿ ಇವತ್ತು ಕಷ್ಟಪಟ್ಟು ಇವತ್ತು ದಿವಸ ದ್ರಾಕ್ಷಿ ಬೆಳೆಯುವಂಥದ್ದು ಆಗ್ತಿತ್ತು. ಆದರೂ ಭಾಳ ಯಶಸ್ವಿಯಾಗಿ ಇವತ್ತೊಂದು ದಿವಸ ಬೆಳೀತಿದ್ರು. ಬರಗಾಲ ಬಂದಾಗ ಮತ್ತು ಬರಬರ್ತಾ ಅದು ನಾವು ಮುನ್ನೂರು ಫುಟ್ನಿಂದ ನಾಲ್ಕುನೂರು, ನಾಲ್ಕುನೂರಿಂದ ಐದುನೂರು, ಐದುನೂರಿಂದ ಸಾವಿರ, ಹಾಂ ಸಾವಿರ ದಾಟಿದ್ರಿ, ಹೌದಾ, ಹದಿನೈದು ನೂರು ಹದಿನಾರು ನೂರು ತನಕ ಹೋಗಿದ್ದಾರೆ. ಆದ್ರೆ ಯಾವ ರೀತಿ ಕಷ್ಟದಿಂದ ಇವತ್ತೊಂದು ದಿವಸ ಹಿರಿಯರೆಲ್ಲರೂ ಕೂಡ ತಾವು ದ್ರಾಕ್ಷಿ ಇವತ್ತೊಂದು ದಿವಸ ಬೆಳೆದಿದ್ದೀರಿ. ಇಲ್ಲಿ ಸಿದ್ದೇಶ್ವರ ಮಹಾಸ್ವಾಮೀಜಿಯವರು ಒಂದು ಸಂದರ್ಭದಲ್ಲಿ ಇಲ್ಲೇ ತಿಕೋಟ ಕಾಲೇಜ್ನಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷ ಆಗಿರ್ಬೇಕು, ಒಂದು ಕಾರ್ಯಕ್ರಮ ನನಗೂ ಕೂಡ ಹೇಳಿದರು, ಇವತ್ತು ಒಳ್ಳೆ ಭೂಮಿ ಅದ ಮತ್ತು ದೇವರು ಒಳ್ಳೆ ಬಿಸಿಲು ಕೊಟ್ಟಾನಂದರು. ನಾವಂದ್ರೆ ಕೆಟ್ಟ ಬಿಸಿಲು ಅಂತೀವಿ, ಅವ್ರು ದೇವರು ಒಳ್ಳೆ ಬಿಸಿಲು ಕೊಟ್ಟಿದ್ದಾರೆ ಅಂದರು. ಆದರೆ ಈ ಭೂಮಿಗೆ ಒಂದು ಬೊಗ್ಸಿ ನೀರು ಕೊಡ್ರಿ, ಇದು ಅಮೇರಿಕಾದ ಕ್ಯಾಲಿಫೋರ್ನಿಯಾನ ಮೀರಿಸ್ತದೆ ಅಂತ. ಅಮೇರಿಕಾದ ಕ್ಯಾಲಿಫೋರ್ನಿಯಾದಾಗ ಪ್ರಸಿದ್ಧವಾದಂಥ ದ್ರಾಕ್ಷಿ ಹಣ್ಣುಗಳು ಬೆಳೆಯುವಂಥದ್ದು. ಆದರೆ ಈಗ ಅಲ್ಲಿ ಪರಿಸ್ಥಿತಿ ಭಾಳ ವಿಭಿನ್ನದ. ಅಲ್ಲಿ ಕ್ಯಾಲಿಫೋರ್ನಿಯಾದಾಗ ಈಗ ನೀರಿನ ತೊಂದರೆ ಭಾಳ ಆಗ್ಯದ, ಸಂಕಷ್ಟದಲ್ಲಿ ಅವತ್ತೊಂದು ದಿವಸ ಅವ್ರಿದಾರೆ. ಆದರೆ ಇಲ್ಲಿ ಸ್ವಲ್ಪ ಬದಲಾವಣೆ ಆಗಿದೆ ಇವತ್ತೊಂದು ದಿವಸ. ಇವತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ, ನಮ್ಮೆಲ್ಲರ ಹಿರಿಯರ ಆಶೀರ್ವಾದದಿಂದ ಎರಡು ಸಾವಿರದ ಹದಿಮೂರರಲ್ಲಿ ನಾನು ಬೃಹತ್ ನೀರಾವರಿ ಸಚಿವನಾದೆ. ಬೃಹತ್ ನೀರಾವರಿ ಸಚಿವನಾದ ಮೇಲೆ ಸಿದ್ದೇಶ್ವರ ಮಹಾಸ್ವಾಮೀಜಿಯವರ ಒಂದು ಕನಸೇನಿತ್ತು, ಈ ಭೂಮಿಗೆ ಒಂದು ಬೊಗ್ಸಿ ನೀರು ಕೊಡಬೇಕು ಅಂಥೇಳಿ. ಈ ಬಗ್ಸಿ ನೀರು ಕೊಡುವಂಥ ಒಂದು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಇವತ್ತೊಂದು ದಿವಸ ನಾನು ಮಾಡಿದ್ದೀನಿ. ಭಾಳ ಆತ್ಮ ಸಂತೃಪ್ತಿಯಾಗಿ ಇವತ್ತೊಂದು ದಿವಸ ಮಾತನ್ನು ಹೇಳ್ತೇನೆ. ಒಂದು ಈ ತಿಕೋಟ ಭಾಗ, ಇದು ಮುಳವಾಡ, ಚಿಮ್ಮಲಗಿ, ಗುತ್ತಿ ಬಸವಣ್ಣ ಯಾವ ಯೋಜನೆದಾಗೂ ಬರಂಗಿಲ್ಲ.
ನಮ್ಮ ಏನು ಕೃಷ್ಣ ನ್ಯಾಯಾಧಿಕರಣ ತೀರ್ಪಿನಲ್ಲಿ ಅಲೋಕೇಶನೂ ಇಲ್ಲ. ಅದೇನೋ ಪೋಲವರಂ ಬೇಸಿನಾಗಿರೋಂಥ ಉಳಿತಾಯವಾದಂಥ ನೀರು ಸ್ವಲ್ಪ ಬೊಮ್ಮಾಯಿಯವರು ತೊಗೊಂಡೋಗಿದ್ರು, ಸ್ವಲ್ಪ ನಾ ತೊಗೊಂಡೆ, ಉಳಿತಾಯ ನೀರು ಅದು ಇದು ಮಾಡಿ ತುಬಚಿ ಬಬಲೇಶ್ವರ ಯೋಜನೆ. ಇವತ್ತು ತುಬಚಿ ಬಬಲೇಶ್ವರ್ಗೆ ಆರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು. ಮಹದಾಯಿದಲ್ಲಿ ಐದು ಜಿಲ್ಲೆಗಳು ಕೂಡಿ ಏಳೂವರೆ ಟಿ ಎಮ್ ಸಿ ಸಲುವಾಗಿ ಹೋರಾಟ ಮಾಡಿದ್ರು, ಕಡೆಗೆ ಸಿಕ್ಕಿದ್ದು ಮೂರು ಪಾಯಿಂಟ್ ಎಂಟು ಟಿ ಎಮ್ ಸಿ. ಆದ್ರೆ ತಿಕೋಟ ಒಂದೇ ಒಂದು ಹೋಬಳಿ ಮತ್ತು ಬಾಗ್ಶಾ ಸಾವಳಗಿ ಸ್ವಲ್ಪ ನಾಲ್ಕು, ಸ್ವಲ್ಪ ಡೋಂಗರ್ಗವ್ರದ್ದು ನಿಮ್ಮ ನಾಲ್ಕು ಹಳ್ಳಿಗಳು ಅಥಣಿ ನಿಮಗೆ ಸಿಕ್ಕಿದ್ದು ಆರು ಪಾಯಿಂಟ್ ಮೂರು ಟಿ ಎಮ್ ಸಿ ನೀರು. ಅದ್ರಾಗ ಐದು ಪಾಯಿಂಟ್ ಎಂಟು ಟಿ ಎಮ್ ಸಿ ಕೇವಲ ತಿಕೋಟ ಹೋಬಳಿಗೆ ಅನ್ನೋದನ್ನು ತಾವು ಅರ್ಥ ಮಾಡ್ಕೋಬೇಕು. ಒಂದು ನೀರು ಮತ್ತು ಎರಡನೇದು ಅತಿ ಎತ್ತರ ಪ್ರದೇಶ ಇದು. ಆರುನೂರ ನಲ್ವತ್ತು ಮೀಟರ್ಕ್ಕಿಂತ ಮೇಲೆ ಆರುನೂರ ಎಂಬತ್ತರ ತನಕ ಹೋಗ್ತದೆ. ಕನ್ನಮಡಿ ಎಷ್ಟಕ್ಕೆ ಬರ್ತದೆ ರೀ ಸುಭಾಷ್ ಗೌಡ್ರೆ? ಆರುನೂರ ಎಂಬತ್ತು. ಏನು ಸೋಮನಾಥ್ ಸಾವ್ಕಾರ, ಕನ್ನಮಡಿ ಲೆವೆಲ್ ಎಷ್ಟೈತೆ ಮೀಟರ್? ಆ ಎಪ್ಪತ್ತು ಮೂರು, ಎಪ್ಪತ್ತೆಂಟು, ಎಂಬತ್ಮೂರು, ಎಂಬತ್ಮೂರು. ಸೊ ಹೀಗಾಗಿ ಇಲ್ಲಿ ನೀರು ಕೊಡೋದು ಅಸಾಧ್ಯ ಇತ್ತು. ಭಾಳ ನಾವು ಕುಡಿಯಾಕ ನೀರು ಕೊಟ್ರೆ ದೊಡ್ಡ ಸಾಧನೆ. ಹಿಂದೆ ಶಿವಾನಂದ ಪಾಟೀಲ್ರಾಗಲಿ ಶಾಸಕರಾಗಿದ್ದಾಗಲಿ ನಾನು ಶಾಸಕನಾಗಿದ್ದಾಗ ಇವತ್ತು ನಮಗೆ ನೀರು ಕೊಟ್ಟು ಕುಡಿಯಾಕ ನೀರು ಕೊಟ್ಟರೆ ದೊಡ್ಡ ಮಾತಾಗಿತ್ತು. ಅದೇನೋ ಒಂದು ಪುಣ್ಯ ಇವತ್ತೊಂದು ದಿವಸ ಒಂದು ಏನೋ ಒಂದು ಶಕ್ತಿ ನನ್ನ ಮುಂದೆ ಸಿದ್ದರಾಮಯ್ಯವರ ಮುಖ್ಯಮಂತ್ರಿಯಾಗಿ ಅವರ ನೇತೃತ್ವದಲ್ಲಿ ಇವತ್ತು ತುಬ್ಚಿ ಬಬಲೇಶ್ವರ ಏತ್ ನೀರಾವರಿ ನಾವು ಮಾಡಿ ಅದ್ರಾಗ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ ಒಂದೇ ಒಂದು ಯೋಜನೆಗೆ ಮೂರು ಸಾವಿರದ ಆರುನೂರು ಕೋಟಿ ರೂಪಾಯಿ, ಐದು ಪಾಯಿಂಟ್ ಮೂರು ಟಿ ಎಂಟು ಆರು ಪಾಯಿಂಟ್ ಎಂಟು ಟಿ ಎಮ್ ಸಿ ನೀರು. ಒಂದೊಂದು ಮೋಟ್ರ್ ಹನ್ನೊಂದುವರೆ ಸಾವಿರ ಎಚ್ ಪಿ ಮೋಟ್ರು. ನರೇಂದ್ರ ಮೋದಿ ಅವರು ಹೇಳ್ತಿದ್ರು ಎರಡು ಸಾವಿರದ ಹದಿನಾಲ್ಕರಾಗ ಒಂದು ಪೈಪ್ ಇತ್ತವರು. ಅವಾಗ ಗುಜರಾತ್ ಮುಖ್ಯಮಂತ್ರಿಯಾಗಿ ಪ್ರಧಾನಮಂತ್ರಿಗೆ ಅವರು ಸ್ಪರ್ಧೆ ಮಾಡಿದರು. ಅವಾಗ ಹೇಳ್ತಾರೆ ನೋಡಿ, ನಾನು ಗುಜರಾತ್ ಮುಖ್ಯಮಂತ್ರಿಯಾಗಿ ಒಂದು ಕೈ ಮಾಡಿ ಏಳು ಫೂಟ್ ಪೈಪ್ ಅದಾವ ಅಂತೇಳಿ ಫ್ರಂಟ್ ಪೇಜ್ ಅಡ್ವರ್ಟೈಸ್ಮೆಂಟ್ ಇತ್ತು. ಅವರು ಮುಖ್ಯಮಂತ್ರಿಗಳಾದಂಥವ್ರು ಪ್ರಧಾನಮಂತ್ರಿ ಆಗಿದ್ದಾರೆ. ನಮ್ಮ ಶಕ್ತಿ ಸಣ್ಣದಲ್ಲ, ಆದ್ರೆ ನಮ್ಮ ತುಬ್ಚಿ ಬಬಲೇಶ್ವರ ಪೈಪ ಹದಿಮೂರು ಫೂಟ್. ಒಬ್ಬರು ನರೇಂದ್ರ ಮೋದಿ ಮೇಲೆ ಇನ್ನೊಬ್ಬರು ನರೇಂದ್ರ ಮೋದಿ, ಎರಡು ಮಗ್ಗಲ್ಕೊಂದು ಎಂಟು ಫೂಟ. ಅಂದ್ರೆ ಅಷ್ಟು ದೊಡ್ಡ ಯೋಜನೆ ಇವತ್ತು ದಿವಸ. ಇವತ್ತು ಅದಕ್ಕಿಂತ ಮುಂಚೆ ಏನಾಗ್ತಿತ್ತಂದ್ರೆ ಇವತ್ತು ನೀರು ಬೋರ್ವೆಲ್ ಒಣಗಿ ಬಿಡ್ತಿತ್ತು. ನೀವು ದ್ರಾಕ್ಷಿ ಉಳಿಸ್ಕೊಳಕ್ಕೆ ಇವತ್ತು ದಿವಸ ಲಕ್ಷಾಂತರ ರೂಪಾಯಿ. ಒಬ್ಬೊಬ್ಬ ರೈತ ಒಂದು ಎಕರೆ, ಎರಡು ಎಕರೆ, ಐದು ಲಕ್ಷ, ಹತ್ತು ಲಕ್ಷ, ದೊಡ್ಡ ದೊಡ್ಡವ್ರದ್ರು ಭಾಳ ದೂರ ಉಳಿತು. ಬೋರ್ ಹೊಡೆಯುವುದು ಮತ್ತು ದ್ರಾಕ್ಷಿ ಉಳಿಸ್ಕೊಳಕ್ಕೆ ನೀವು ಹಣ ನೀರು ಹಣ ಖರ್ಚು ಮಾಡಬೇಕಾಗಿತ್ತು. ಮೊನ್ನೆ ಒಂದ್ಸಲ ಕ್ಯಾಲ್ಕುಲೇಷನ್ ಮಾಡಿದೆ, ಮಲ್ಲಿಕಾರ್ಜುನ ರೋಣಿ ಇವರು ಬಿಜ್ರಿಗೌಡ್ರು ಹೇಳ್ತಿದ್ರು, ಒಂದು ಗ್ರಾಮ್ನಾಗೆ ಇವತ್ತು ಬಿಜ್ರಿಗೆ ಒಂದು ಗ್ರಾಮ್ನ ಪ್ರತಿ ವರ್ಷ ಟ್ಯಾಂಕರ್ ಮೂಲಕ ನೀರು ಹಾಕ್ಸ್ಲಿಕ್ಕೆ ಬೋರ್ ಹೊಡ್ಯಾಕ ಹತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಿದ್ರು ಒಂದು ಊರಾಗ. ಇಡೀ ಜಿಲ್ಲಾದಕ್ಕೆ ಹೋದ್ರೆ ಒಂದು ಸಾವಿರಾರು ಕೋಟಿ ರೂಪಾಯಿ ಇವತ್ತು ಸಾಕ್ತಿತ್ತು ನೀವು ದ್ರಾಕ್ಷಿ ಉಳಿಸ್ಕೊಳ್ಳೋಕೆ ಇವತ್ತು ಮಾಡುವಂಥ ಪ್ರಯತ್ನ.
ಇವತ್ತು ಅಂತರ್ಜಲ ಹೆಚ್ಚಿಗೆ ಆಗಿದೆ. ಒಂದು ಹಂತದಲ್ಲಿ ಇವತ್ತು ರೈತರು ಇವತ್ತು ಸಹ ನೆಮ್ಮದಿಯಿಂದಿದ್ದಾರೆ. ಈಗ ಮೊನ್ನೆ ಶಿವಾನಂದ ಪಾಟೀಲರು, ನಾವು ಎಲ್ಲರೂ ಕೂಡ, ಲಕ್ಷ್ಮಣ ಸವದಿ ಎಲ್ಲರೂ ಕೂಡ ಬೆಳಗಾವಿನಾಗ ಅಧಿವೇಶನದಾಗ ಇದು ಮಾತಾಡಿ ಇವತ್ತು ಅಪರ ಕೃಷ್ಣ ಯೋಜನೆ ಏನು ನಮ್ಮ ಆಲಮಟ್ಟಿ ಅಣೆಕಟ್ಟನ್ನು ಐನೂರ ಹತ್ತೊಂಬತ್ತು ಪಾಯಿಂಟ್ ಆರರಿಂದ ಐನೂರ ಇಪ್ಪತ್ನಾಲ್ಕು ಪಾಯಿಂಟ್ ಎರಡು ಐದು ಆರಕ್ಕೆ ಏರಿಸಬೇಕು. ಅದಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಇವತ್ತು ಹಣ ಬೇಕಾಗ್ತದೆ. ಎಪ್ಪತ್ತೈದು ಸಾವಿರ ಎಕರೆ ರೈತರ ಭೂಮಿ ಮುಳುಗಡೆ ಆಗ್ತದೆ, ಇಪ್ಪತ್ತು ಹಳ್ಳಿಗಳು ಸ್ಥಳಾಂತರ ಆಗ್ತವೆ. ಎಲ್ಲ ಕೂಡಿ ಒಂದು ಲಕ್ಷದ ಮೂವತ್ತ್ಮೂರು ಸಾವಿರ ಎಕರೆ, ಸುಮಾರು ಎಪ್ಪತ್ತೈದು ಸಾವಿರ ಕೋಟಿ ರೂಪಾಯಿಗೆ ಅಂದಾಜಾಗಿದೆ. ಅದಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ನಾವೆಲ್ಲರೂ ಮನವೊಲಿಸಿ ಇವತ್ತು ಸಹ ನಮ್ಮ ಮುಖ್ಯಮಂತ್ರಿಗಳು ಮತ್ತು ನೀರಾವರಿ ಸಚಿವರು, ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು ಮನವೊಲಿಸಿ ಈಗ ರೈತರಿಗೆ ನಾವು ನಲವತ್ತು ಲಕ್ಷ ರೂಪಾಯಿ ಇವತ್ತು ಸಹ ನೀರಾವರಿಗೆ, ಮೂವತ್ತು ಲಕ್ಷ ರೂಪಾಯಿ ಇವತ್ತು ಸಹ ಒಣಭೂಮಿದವರಿಗೆ ಮತ್ತು ಕಾಲುವೆಗಳಲ್ಲಿ ಇವತ್ತು ಸಹ ಏನು ಭೂಮಿಯನ್ನು ಕಳ್ಕೊಂಡಿದ್ದೀರಿ, ಒಣಭೂಮಿಗೆ ಇಪ್ಪತ್ತೈದು ಇಪ್ಪತ್ತೈದು ಮತ್ತು ಅಲ್ಲಿ ನೀರಾವರಿ ಏನಾಗಿದ್ದರೆ ಮೂವತ್ತು ಲಕ್ಷ ಕೊಡಿಸುವ ಮೂಲಕ ಇನ್ನೂ ಗೆಜೆಟ್ ನೋಟಿಫಿಕೇಶನ್ ಆಗಿಲ್ಲ. ಜಿಗಜಿಣಗಿ ಸಾಹೇಬರು ಇವತ್ತು ಸಹ ಆ ಗೆಜೆಟ್ ನೋಟಿಫಿಕೇಶನ್ ಅವ್ನು ಮಾಡೋಕ್ಕಿಂತ ಮುಂಚೆ ಎಷ್ಟೆಲ್ಲ ಖರ್ಚು ಮಾಡಿದ್ದೀವಿ ನಾವು. ಅಂದರೆ ಒಂದು ಒಂದು ಹಂತಕ್ಕೆ ಇನ್ನೂ ಹೊಲಗಳಿಗೆ ನೀರು ಕೊಡ್ಬೇಕು ನಾವು. ಇಲ್ಲಿಲ್ಲ, ತುಬ್ಚಿ ಬಬಲೇಶ್ವರದಲ್ಲಿ ನಮಗೆ ಯಾವ ಯಾವುದೂ ನಿರ್ಬಂಧನೆ ಇಲ್ಲ. ನಾವು ಎಫ್ ಐ ಸಿ ಮಾಡಿದ್ದೀವಿ. ಇನ್ನು ಒಂದು ವರ್ಷನಾಗ ಎಲ್ಲ ಕಡೆ ಹೊಲಗಳಿಗೆ ನೀರು ಕೊಡ್ತೀವಿ ಇಲ್ಲಿ. ಆದರೆ ಅಲ್ಲಿ ಇವತ್ತು ಸಹ ಮುಳವಾಡ ಆಗಲಿ, ಚಿಮ್ಮಲ್ಗಿ ಆಗಲಿ, ಗುತ್ತಿ ಬಸವಣ್ಣ ಆಗಲಿ, ಇನ್ನು ಉಳಿದ ಯೋಜನೆಗಳಲ್ಲಿ ನಮಗೆ ನಿರ್ಬಂಧನೆ ಇರೋದ್ರಿಂದ ನಾವು ಕೇವಲ ಕೆರೆಗಳನ್ನು ತುಂಬುವಂಥದ್ದು ಇದನ್ನು ಕೂಡ ನಾವು ಮಾಡ್ತಾ ಇದ್ದೀವಿ. ಹೊಲಗಳಿಗೆ ನೀರು ಕೊಡಬೇಕಾದ್ರೆ ಇವತ್ತಿನ ದಿವಸ ಸಮಗ್ರವಾಗಿ ಆ ಒಂದು ರೈತರಿಗೆ ಏನು ಭೂಮಿ ಕಳ್ಕೊತಾರೋ ಹಣ ಕೊಟ್ಟು ಇವತ್ತು ಆ ಇಪ್ಪತ್ತು ಹಳ್ಳಿಗಳನ್ನ ಸ್ಥಳಾಂತರ ಮಾಡಿ, ಆಮೇಲೆ ನಾವು ಆಲ್ಮಟ್ಟಿಯಲ್ಲಿ ಇವತ್ತು ದಿವಸ ನೂರ ನೂರು ಟಿ ಎಮ್ ಸಿಯನ್ನು ಶೇಖರಣೆ ಮಾಡಿ ನೂರ ಮೂವತ್ತು ಟಿ ಎಮ್ ಸಿಯನ್ನು ಬಳಕೆ ಮಾಡ್ಕೋಬೇಕು. ಆ ಇದಕ್ಕೂ ಕೂಡ ನಮ್ಮ ಸರ್ಕಾರ, ನಮ್ಮ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ಒಂದು ಐತಿಹಾಸಿಕ ನಿರ್ಣಯನ ನಮ್ಮ ನಾವೆಲ್ಲ ಕೂಡ ತೆಗೆದುಕೊಂಡಿದ್ದೀವಿ ಅನ್ನೋ ಮಾತನ್ನು ಕೂಡ ಸಂದರ್ಭ ಹೇಳಿ, ಇನ್ನು ಅನೇಕ ಬೇಡಿಕೆಗಳನ್ನ ತಾವು ಇಟ್ಟಿದ್ದೀರಿ. ಕೆಲವು ಎ ಪಿ ಎಮ್ ಸಿಯ ಸಚಿವರು ಶಿವಾನಂದ ಪಾಟೀಲ್ರಿಗೆ ಸಂಬಂಧಿಸಿದವೆ, ಅವರು ಅದನ್ನು ಮಾಡ್ತಾರೆ. ಮತ್ತು ನಾನು ಇವತ್ತು ಈ ಭಾಗದ ಏನು ರೈತರ ಅದು ದ್ರಾಕ್ಷಿ ಬೆಳೆಗಾರ ಇನ್ನುಳಿದ ಸಮಸ್ಯೆಗಳಿದ್ದಾವೆ. ಅವ್ರು ಹೇಳಿದ್ರು ಇವತ್ತು ಏನು ನಿಮ್ಮ ಇದರಲ್ಲಿ ತೊರ್ವಿ ಅಂತಲ್ಲಿರುವಂಥ ಭೂಮಿ ಅದನ್ನು ಯಾರು ಕೊಟ್ಟಿಲ್ಲ, ಅಲೋಕೇಶನ್ ಆಗಿಲ್ಲ ಅಂತ, ನೂರ ನಲವತ್ತೈದು ಎಕರೆ ಹಾಗೆ ಇದೆ ಅಂತ. ಹಾಂ, ನಲವತ್ತು ಎಕರೆ ಹೋಗಿದೆ. ಅದಕ್ಕೆ ನೋಡೋಣ್ರಿ, ಅದ್ರ ಅದೇನಾದ್ರು ಅದನ್ನು ಕೂಡ ಕರ್ಸಿದು ಮಾಡಿ ಅಲ್ಲಿನೂ ಕೂಡ ಏನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ ಅದನ್ನು ನಾನು ಮಾಹಿತಿಯನ್ನು ಪಡ್ಕೋತೀನಿ. ಅದ್ರ ಬಗ್ಗೆ ನಾನು ನಿರ್ಧಾರಗಳನ್ನ ಇವತ್ತೊಂದು ದಿವಸ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಇವತ್ತು ಒಂದೊಂದು ವಿಚಾರನ ನಮ್ಮ ಲಕ್ಷ್ಮಣ ಸವದಿಯವರು ಭಾಳ ಚೆನ್ನಾಗಿ ಹೇಳಿದರು. ಯಾಕಂದರೆ ಈ ಮಳೆ ಮಾಪನ ಏನದಾವಲ್ಲ, ಅವರು ಪಂಚಾಯತು ಪಂಚಾಯತ್ ಎತ್ತದ್ರು, ಪಂಚಾಯತ್ನಾಗೆ ಹಳ್ಳ್ಯಾಗ ಡಿಫ್ರೆನ್ಸ್ ಅದಾವ. ಒಂದು ಪಂಚಾಯತ್ಯಾಗ ಮೂರು ಹಳ್ಳಿ ತನ ಒಂದು ಹಳ್ಳ್ಯಾಗ ಬೇರೆ ಮಬ್ಬದು ಬರ್ತದ, ಮತ್ತೊಂದು ಹಳ್ಳ್ಯಾಗ ಬರ್ತದೆ. ಹಿಂದಕ್ಕೊಮ್ಮೆ ಆಯ್ತು ಇಲ್ಲೇ ಅತ್ತಣೆಯಾಗ ಎಲ್ಲನೂ ಕೂಡ ಪರಿಹಾರ ಸಿಕ್ತು ದ್ರಾಕ್ಷಿಗೆಲ್ಲರೂ ಕೂಡ, ನಮಗೆ ಸಿಗಲಿಲ್ಲ ಅವತ್ತೊಂದು ದಿವಸ ತಿಕ್ಕೋಟದಾಗ.
ಕರೆಕ್ಟ್ ಅಲ್ರಿ? ಹೋದ ಸಲ ಒಂದು ಸಲ ಅತಣಿದಾಗ ಸಿಕ್ತು, ನಮಗೆ ಸಿಗಲಿಲ್ಲ. ಏ ಮಗ್ಗಲ್ ಕತ್ತಣಾಗ ಸಿಕ್ಕಿದ್ರೆ ನಮಗೆ ಸಿಕ್ಕಿಲ್ರಿ. ಆ ಬಳೆ ಮಹಾ ನೀರಿನ ಮಹಾಪನ ಏನಿದಾವಲ್ಲ, ಈ ಥರ ಫರ್ಕೆಲ್ಲ ಇದಾವೆ. ಅದಕ್ಕೆ ಸರ್ಕಾರಕ್ಕೂ ಕಷ್ಟ ಇದೆ. ಯಾಕಂದರೆ ಇವತ್ತು ಸಹ ಅದು ಎಲ್ಲನೂ ಕೂಡ ರೇನ್ ಗೇಜ್ ಮೀಟರ್ ಇವತ್ತು ಸಹ ನಿಮ್ಮ ಬಾಹ್ಯಾಕಾಶದಿಂದ ಇದರಿಂದ ಇವತ್ತು ಸಹ ನೋಡುವಂಥದ್ದಾಗಿದೆ. ಅದಾಗಿಯೂ ಕೂಡ ಈ ಬೆಳೆ ವಿಮೆ ಏನದ ರಿಸ್ಕ್ ಫಂಡ್ ಏಪ್ರಿಲ್ನ ಮುಗ್ದಿದ್ದಾರೆ, ಅದನ್ನು ಬೇಗ ಭಾಳಷ್ಟು ಬೇಗನೆ ಬೆಳೆ ವಿಮೆ ಬಿಡುಗಡೆ ಮಾಡಲಿಕ್ಕೆ ಇವತ್ತು ರೈತರು ವಿನಂತಿಯನ್ನು ಮಾಡಿಕೊಂಡಿದ್ದಾರೆ. ನಾವು ಶಿವಾನಂದ ಪಾಟೀಲರು ಅದೆಲ್ಲರ ಬಗ್ಗೆ ನಾವು ಇದನ್ನು ಮಾಡಿ ನಿಮ್ಮ ಆ ಹಣವನ್ನು ಬಿಡುಗಡೆ ಮಾಡಿಸ್ಲಿಕ್ಕೆ ಏನೋ ಕ್ರಮ ಕೈಗೊಳ್ಳಬೇಕು, ಆ ಕ್ರಯವನ್ನು ಮಾಡ್ತೀನಿ ಅನ್ನೋ ಮಾತನ್ನು ಹೇಳಿ ಇವತ್ತು ಒಂದು ಏನು ಲಕ್ಷ್ಮಣ ಸವದಿ ಹೇಳ್ದಂಗೆ ನಿಮ್ಮ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬಗ್ಗೆ ವಿಷ್ಣುವರ್ಧನ್ ಅವರ ಭಾಳ ಆತಂಕ ಐತಲ್ಲ, ನಾವು ಯಾವ ಕಾಲಕ್ಕೂ ಹಾರ್ಟಿಕಲ್ಚರ್ ಯೂನಿವರ್ಸಿಟಿ ಬೇರೆ ಎಲ್ಲಿ ಹೋಗ್ಲಿಕ್ಕೆ ಬಿಡೋದಲ್ಲ. ಅದ್ರ ಸಲುವಾಗಿ ನಾವು ಏನು ಬೇಕಾಗಿದ್ದು ನಾನಾಗಲಿ, ಶಿವಾನಂದ ಪಾಟೀಲರಾಗಲಿ, ಲಕ್ಷ್ಮಣ ಸವದಿಯವರಾಗಲಿ, ನಾವೆಲ್ಲರೂ ಇದು ಮಾಡಿ ಅದು ಹಾರ್ಟಿಕಲ್ಚರ್ ಯೂನಿವರ್ಸಿಟಿದ ಸ್ವಾಯತ್ತತೆ ಏನದಲ್ಲ ನಮ್ಮದು, ಅದನ್ನು ಮುಂದುವರಿಸುವಂಥ ಕೆಲಸ ನಾವು ಎಲ್ಲರೂ ಕೂಡ ಮಾಡ್ತೀವಿ. ನಾನಾಗಲಿ ಶಿವಾನಂದ ಪಾಟೀಲರ ಮಾತನ್ನು ಈ ಸಂದರ್ಭದಲ್ಲಿ ತಮಗೆ ಹೇಳಿ, ಲಕ್ಷ್ಮಣ ಸವದಿಯವರು ಎಲ್ಲರೂ ಕೂಡ ನಾವು ಮಾಡ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭ ಹೇಳಿ, ಇವತ್ತು ಮೂರು ದಿನಗಳ ಕಾಲ ಇದೇನು ತಮ್ಮ ಸಂಕೀರ್ಣ ಅದೇ, ಆ ಸಂಕೀರ್ಣದಲ್ಲಿ ಇವತ್ತು ದಿವಸ ಚರ್ಚೆ ಮಾಡಿ. ಯಾಕಂದ್ರೆ ಭಾಳಷ್ಟು ಜನ ಈಗ ದ್ರಾಕ್ಷಿನೂ ತೆಗಿಯಾಕತ್ತಾರೆ ಶಿವಾನಂದ ಪಾಟೀಲ್ರ. ಈಗೆಲ್ಲ ಕಡೆ ಸ್ವಲ್ಪ ನೀರು ಬಂದಾಗ ಈಗೆಲ್ಲ ಕಬ್ಬಿಗೆ ಹೊಂಟ್ರ, ಕಬ್ಬಿಗೆ ಹೊಂಟಿದ್ದಾರೆ ಮಂದಿ. ಯಾಕಂದ್ರೆ ಏನಾಯಿತು, ಹೋದ ಸಲ ಒಂದು ಸಲ ಅದು ದ್ರಾಕ್ಷಿ ಮನುಕಿನ ಬೆಲೆ ಕೆಳಗೆ ಬಿದ್ದ ಮೇಲೆ ಭಾಳ ಸಂಕಷ್ಟದಲ್ಲಿದ್ದಾರೆ. ಹೀಗಾಗಿ ಸ್ವಲ್ಪ ಎಲ್ಲನೂ ಇಲ್ಲಿ ಕೂಡ ಈಗ ನಾನು ನೋಡ್ತಾ ಇದ್ದೀನಿ, ಈಗ ನಮ್ಮ ಮತಕ್ಷೇತ್ರದಲ್ಲಿ ಈಗ ಕಬ್ಬಿಗೆ ಕಬ್ಬಿಗೆ ಜಾಸ್ತಿ ಇವತ್ತು ದಿವಸ ಜನ ಹೊರಟಿದ್ದಾರೆ. ದ್ರಾಕ್ಷಿನೂ ಕೂಡ ವಾಡಾಗತೈತಿ, ಆದ್ರೆ ಕಬ್ಬಿಗೆ ಭಾಳ ಜನ ಹೊರಟಿದ್ದಾರೆ ಈಗ ಒಂದು ದಿವಸ.
ಕಬ್ಬಿಗೆ ಹೋಗುವ ಅವಶ್ಯಕತೆ ಏನೈತೆ ಅಂದ್ರೆ ರೈತರ ಕೂಲಿ ಹೆಚ್ಚಾಗ್ಯದ.
ಹಾಂ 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 ಹಾಂ
ರೈತರ ಕೂಲಿ ಹೆಚ್ಚಾಗೋದ್ರಿಂದ ಅನಿವಾರ್ಯವಾಗಿ ರೈತರು ಕಬ್ಬಿಗೆ ಹೋಗ್ಬೇಕಾಗ್ಯದ.
ಹ್ಞೂ ಹ್ಞೂ
ಇವತ್ತು ಒಂದು ಸಾವಿರ ರೂಪಾಯಿ ಕೂಲಿ ನಡೆದದ. ದಿವ್ಸಕ್ಕೆ ಒಂದು ಗಂಡಾಳಿಗಾಗಲಿ ಒಬ್ಬ ಹೆಣ್ಣಾಳಿಗಾಗಲಿ ಒಂದು ಸಾವಿರ ರೂಪಾಯಿಗೆ ಕೂಲಿ ಕೊಟ್ರೆ ರೈತರ ಪರಿಸ್ಥಿತಿ ಏನ? ಅದಕ್ಕೆ ಅನಿವಾರ್ಯವಾಗಿ ರೈತರು ಯಾರ ಮನ್ಯಾಗ ಗಂಡ ಹೆಂಡತಿ ಮಕ್ಕಳು ಸ್ವಂತ ದುಡ್ಕೊಳ್ಳೋರ್ದಾರ, ಎಕರೆ ಎರಡು ಎಕರೆ ಅವ್ರು ಸ್ವಂತ ದ್ರಾಕ್ಷಿ ಮಾಡ್ಕೊಂಡದಾರ. ಇನ್ನು ಅದ್ರಾಗೆ ಎಂಟು ಹತ್ತು ಎಕರೆ ಜಮೀನು ಇದ್ದವರು ಅನಿವಾರ್ಯ ಅವ್ರ ಕಬ್ಬಿಗೆ ಹೋಗಲೇಬೇಕು. ಹೋದ್ರನೇ ಅವ್ರ ಭವಿಷ್ಯ ಐತಿ, ಇರ್ಲಿಕ್ಕಂದ್ರೆ ಭವಿಷ್ಯ ಇಲ್ಲ.
ಓಕೆ, ಅದರ ನಾವು ಚರ್ಚೆ ಮಾಡೋ ನಂತರ ಆಮೇಲೆ ಇನ್ನೊಂದು ಕಟ್ ಕಡೆ ಜಾಸ್ತಿ ಸಮಯ ತಗೊಳ್ಳೋದಿಲ್ಲ. ನಿಮ್ಗೆ ಹಸು ಆಗ್ಯದ ಗೊತ್ತದ, ನಮಗೂ ಹಸು ಆಗ್ಯದ, ನಿಮ್ಗೆ ಅಷ್ಟೇ ಅಲ್ಲ ನಮಗೂ ಹಸು ಆಗ್ಯದ. ಕಟ್ ಕಡೆ ಈಗೇನಾಗಿದೆ ಅಂದ್ರೆ ತುಪ್ಚಿ ಬಬಲೇಶ್ವರದಲ್ಲಿ ಗೊತ್ತೆಲ್ಲ ರೈತರು ಕೂಡಿರಿ. ಅಲ್ಲಿ ನಮಗೇನಾಗ್ಯದ ಅಂದ್ರೆ ಕೌಟಿಗ್ಯಾಗ ನಮ್ಮ ಸೋನಾ ಸಾವ್ಕಾರ ಬಿಗುರು ಗುಗುರು ಎಲ್ಲ ನಮ್ಮ ಮೋಟ್ರಿಗೆ ಜಾಸ್ತಿ ಚಾಲು ಮಾಡಕ್ಕೆ ಬರಂಗಿಲ್ಲ, ತಕರಾರು ಹಾಕತ್ತಾರ. ರಗಡ ಅವ್ರಿಗೆಲ್ಲ ಪರಿಹಾರ ಕೊಟ್ಟಿವಿ, ವೈಯಕ್ತಿಕವಾಗಿ ಕೊಟ್ಟಿವಿ, ಎಲ್ಲ ರೀತಿಯಿಂದ ಮಾಡಿದೀವಿ. ಅದಾಗಿನೂ ಕೂಡ ಅವ್ರು ನಮ್ಮನ್ನು ಜಾಸ್ತಿ ಸಮಯದಾಗ ವಿಶೇಷವಾಗಿ ನಮ್ಮ ಬರಗಾಲದ ಸಂದರ್ಭದಲ್ಲಿ ಏನಾದ್ರು ಒಂದು ಸ್ವಲ್ಪ ದ್ರಾಕ್ಷಿ ಉಳಿಸ್ಕೋಬೇಕಾದ್ರೆ ನೀರು ಕೇಳಿದ್ರೆ ಅವರು ಭಾಳಷ್ಟು ನಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ. ಅದಕ್ಕೀಗ ಬಾಬಾನಗರದಲ್ಲಿ ಒಂದು ಎರಡು ಸಾವಿರ ಎಕರೆಯಲ್ಲಿ ಈಗಾಗಲೇ ಒಂದು ಸರ್ಕಾರಿ ಜಮೀನಿದೆ ಮತ್ತು ಅವು ಇವತ್ತೊಂದು ದೊಡ್ಡ ಗಾರ್ಜನು ಕೂಡ ಇದೆ. ನ್ಯಾಚುರಲ್ ಆಗಿ ಒಂದು ದಿವಸ ಅದೊಂದು ರಿಸರ್ವಾಯರ್ ಆಗಲಿಕ್ಕೆ ಒಂದು ಗಾರ್ಜ್ ಇದೆ. ಅದನ್ನು ಈಗಾಗಲೇ ಪ್ರಸ್ತಾವನೆಯನ್ನು ನಮ್ಮ ಮುಖ್ಯಮಂತ್ರಿಗಳಿಂದ ಇವತ್ತೊಂದು ದಿವಸ ನಾನು ಅದನ್ನು ನೀರಾವರಿ ಸಚಿವರಿಗೆ ಹೇಳಿದ್ದೀವಿ. ಸುಮಾರು ನಾಲ್ಕೈದು ನೂರು ಕೋಟಿ ರೂಪಾಯಿ ಇವತ್ತೊಂದು ದಿವಸ ಅದು ಏನು ಡ್ಯಾಮ್ ಇದೆ, ರಿಸರ್ವಾಯರ್ ಇದೆ. ಆ ರಿಸರ್ವಾಯರ್ ಮೇಲೆ ಮಳೆಗಾಲದಲ್ಲಿ ನಮಗಿರುವಂಥ ಪಾಲಿನ ನೀರೇನಿದೆಯಲ್ಲ ತುಬಚಿ ಬಬಲೇಶ್ವರಲ್ಲಿ, ಅದರಲ್ಲಿ ಆ ಬರಗಾಲ ಮಳೆಗಾಲದಲ್ಲಿನೇ ನಾವು ತುಂಬಿಕೊಂಡು ಶೇಖರಣೆ ಮಾಡಿ point seven five T M C ಅಷ್ಟು ದೊಡ್ಡದಾದಂಥ ಒಂದು ಇದು ಇದೆ. ನಮಗೆ ಅರ್ಧ ಟಿ ಎಮ್ ಸಿ ಸಿಕ್ಕರೆ ಸಾಕು. ಆ ಅರ್ಧನೂ ಬ್ಯಾ ಬ್ಯಾಸಿಗೆಯಲ್ಲಿ ಕೂಡ ನಾವು ರೈತರು ನಿಮ್ಮ ದ್ರಾಕ್ಷಿಗೆ ಉಳಿಸ್ಕೊಳ್ಳೋಕ್ಕೆ ಕುಡಿ ನೀರಿಗೆ ನೀರಿಗೆ ಅನುಕೂಲ ಆಗುವಂಥ ಒಂದು ಬಾಬಾನಗರದಲ್ಲಿ ಒಂದು ಡ್ಯಾಮ್ ನಿರ್ಮಾಣವನ್ನು ಕೂಡ ಮಾಡಲಿಕ್ಕೆ ನಾವು ಇವತ್ತು ಸಹ ಸನ್ನದ್ಧರಾಗಿದ್ದೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಆಮೇಲೆ ಈ ಡೂಪ್ಲಿಕೇಟ್ ಔಷಧಿ ಬಗ್ಗೆ ಈಗಾಗಲೇ ಶಿವಾನಂದ ಪಾಟೀಲ್ ಹೇಳಿದಾರೆ. ಇಲ್ಲೇ ಕೊಂಡು ಕೊಡಬಾಗಿ ಅಲ್ರಿ, ಯಾವುದದು ಕೊಂಡಗುಳಿ, ಕೊಂಡಗುಳಿದಾಗ ಡೂಪ್ಲಿಕೇಟ್ ಔಷ ಔಷಧ ಅದಕ್ಕೆ ಏನು ಮಾಡಬೇಕು ಅನ್ನೋದು ಮಾಡ್ತಿದ್ದೀವಿ. ಆಮೇಲೆ ಇನ್ನೊಂದು ವಿಚಾರವನ್ನು ಹೇಳ್ತೀನಿ. ನಾನು ಬರುವಾತೆಗೆ ನಮ್ಮ ನಾನು ನಮ್ಮ ಭೋಸ್ಲೆ ಮತ್ತು ಯಾರಿದ್ರಪ್ಪ ನಾಡಗೌಡರು ಎಲ್ಲರೂ ಇದ್ವಿ. ಮಹಾರಾಷ್ಟ್ರದಲ್ಲಿ ಇವತ್ತು ಸಹ ಯಾವ ರೀತಿ ಸಂಘಗಳಿದಾವೆ ರುದ್ರಗೌಡ್ರೆ, ಇಲ್ಲಿ ನಮ್ಮಲ್ಲೇ ಎರಡು ಗುಂಪು ಅದಾವ, ನನ್ಗೆ ಗೊತ್ತೈತಿ. ಮಹಾರಾಷ್ಟ್ರದಾಗ ಹೆಂಗೈತಿ ಅಲ್ಲಿ ಅಂತಂದ್ರೆ ಇವತ್ತು ದಿವಸ ಅಲ್ಲಿ ಕಡಿಮೆ ರೇಟಿಗೆ ಅವರೇ ಇವತ್ತು ದಿವಸ ಔಷಧಿನ ಕೊಡ್ತಾರೆ. ನಮ್ಮವರು ಸುಧಾ ಬಾರ್ಡರ್ನಾಗಿದ್ದವ್ರು ಹೋಗಿ ಅಲ್ಲಿ ಮಹಾರಾಷ್ಟ್ರ ಖರೀದಿ ಮಾಡ್ತಾರೆ. ಈಗ ಇಲ್ಲಿನೂ ಕೂಡ ಇದು ಸ್ಟ್ರೆಂಗ್ತನ್ ಆಗ್ಬೇಕು. ನಿಮ್ಗೇನು ಶಕ್ತಿ ಇದು ಮಾಡ್ಲಿಕ್ಕೆ ಶಿವಾನಂದ ಪಾಟೀಲ್ರು ನಾವೆಲ್ಲರೂ ಕೂಡ ಪ್ರಯತ್ನ ಮಾಡ್ತೇವೆ. ಇಲ್ಲಿ ನೀವು ಒಕ್ಕಟ್ಟಿನಿಂದ ಇವತ್ತು ದಿವಸ ಎಲ್ಲರೂ ಕೂಡ ಆ ಕೆಲಸ ಮಾಡ್ರಿ. ಇವತ್ತು ನೀವು ಆ ಮಹಾರಾಷ್ಟ್ರದಲ್ಲಿ ಅವ್ರು ಇಲ್ಲಿ ತನಕ ಪ್ರೊಫೆಷ್ನಲ್ ಆಗ್ಯಾರಂದ್ರೆ ಒಬ್ರು ಎಮ್ ಡಿನ ಹಾಕಿಬಿಟ್ಟಾರೆ ಜಿಗಜಿಣಗಿ ಸಾಹೇಬ್ರವ್ರು. ಒಬ್ಬ ಎಮ್ ಡಿನೂ ಕೂಡ ಪ್ರೊಫೆಷನಲ್ ಆಗಿ ಎಮ್ ಡಿನ ಹಾಕೊಂಡು ಇವತ್ತು ದಿವಸ ಅಲ್ಲಿ ಮಹಾರಾಷ್ಟ್ರದಲ್ಲಿ ಸೋಲಾಪುರ ಇರ್ಬೋದು, ಸಾಂಗ್ಲಿ ಇರ್ಬೋದು, ಕೋಲ್ಹಾಪುರ ಇರ್ಬೋದು, ಭಾಳ ಪ್ರೊಫೆಷ್ನಲ್ ಆಗಿ ಭಾಳ ಇದರಿಂದ ಇವತ್ತು ದಿವಸ ಮಹಾರಾಷ್ಟ್ರದಲ್ಲಿ ಇವತ್ತು ದಿವಸ ಈ ಸಂಘಗಳು ಕೆಲಸ ಮಾಡ್ತಾ ಇದ್ದಾವೆ. ಅದೇ ಮಾದರಿಯಲ್ಲಿ ಇವತ್ತಿನ ದಿವಸ ನಮ್ಮ ರುದ್ರಗೌಡರನ್ನು ಹಿರಿಯರಿದ್ದೀರಿ, ಕೂಡಿಸ್ಬೇಕು ಎಲ್ಲರನ್ನು, ಎಲ್ಲರನ್ನು ಕೂಡಿಸಿ ಒಂದು ಇದು ಮಾಡಿ ರಾಜಕೀಯ ತರೋದು ಬೇಡ. ಅಲ್ಲಿ ರಾಜಕೀಯ ಹೊರ ಆ ಸಂಘದ ಹೊರಗಿರಲಿ ಕೊಂಡು ಎಲ್ಲರನ್ನು ಕೂಡಿಸಿದ್ದು ಮಾಡಿದರೆ ಇವತ್ತು ದಿವಸ ಮಹಾರಾಷ್ಟ್ರದ ಮಾದರಿಯಲ್ಲಿ ಏನಾಗಿದಾವಲ್ಲ ಆ ರೀತಿ ಇಲ್ಲಿ ಸಂಘಗಳು ಆದರೆ ಮುಂದೆ ನೀವೇ ಔಷಧ ಕೊಡ್ಬೋದು, ನೀವೇ ಅವ್ರಿಗೆ ಸೌಲಭ್ಯ ಕೊಡ್ಬೋದು. ಆ ದಿಶೆಯಲ್ಲಿ ಕೆಲಸ ಇವತ್ತು ದಿವಸ ಆಗಲಿ ಅಂತ ಅನ್ನುವ ಕೊನೆಯ ಮಾತನ್ನು ಇವತ್ತು ತಂದು ಹೇಳಿ ಇವತ್ತು ಭಾಳ ಸಂತೋಷದಿಂದ ಈ ವಿಚಾರ ಸಂಕಿರಣದಲ್ಲಿ ಭಾಗವಹಿಸಿದ್ದೀನಿ. ಮತ್ತು ಮುಂದಿನ ಮೂರು ದಿನಗಳಲ್ಲಿ ಉಪಯುಕ್ತವಾದಂಥ ಚರ್ಚೆ ಇಲ್ಲ ಆಗಲಿ, ಸಲಹೆಗಳು ಬರಲಿ, ನಿಮ್ಮ ಉಪಯುಕ್ತವಾದಂಥ ಸಲಹೆಗಳನ್ನ ಮತ್ತು ಏನು ಆ ಇದರಿಂದ ಹೊಂಬರ್ತವೆ ಅದೆಲ್ಲವನ್ನು ಕೂಡ ನಮ್ಮ ಸರ್ಕಾರ ಮುಖ್ಯಮಂತ್ರಿಗಳಂಥ ಸಿದ್ದರಾಮಯ್ಯ ಅವರ ನೇತೃತ್ವದಲ್ಲಿ ನಾನಾಗಲಿ, ಶಿವಾನಂದ ಪಾಟೀಲ್, ಲಕ್ಷ್ಮಣ ಸವದಿಯವರು ಅದರಲ್ಲಿ ಶಕ್ತಿ ಮೀರಿ ಏನೋ ಅದನ್ನು ಇದನ್ನು ಪರಿಹಾರ ದೊರಕಿಸ್ಕೊಡ್ಬೇಕು ಆ ಸಮಸ್ಯೆಗಳಿಗೆ ಅಂತೇಳಿ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತಿಗೆ ವಿರಾಮ ಹೇಳ್ತೀನಿ. ಎಲ್ಲರಿಗೂ ನಮಸ್ಕಾರ.
ಜನ ರಾಜಕೀಯ ಹುದ್ದೆಗಿಂತ ಜನರ ಹೃದಯದಲ್ಲಿರುವುದೇ ನಿಜವಾದ ಸೇವೆ ಎಂದುಕೊಂಡು ಅಭಿವೃದ್ಧಿ ಎನ್ನುವುದು ಕೇವಲ ಘೋಷಣೆಯಲ್ಲ, ಅದು ಕಾರ್ಯರೂಪಕ್ಕೆ ಬರುವ ದಾರಿಯಾಗಬೇಕು ಅನ್ನೋ ನಿಟ್ಟಿನಲ್ಲಿ ಕರ್ನಾಟಕದ ಅಭಿವೃದ್ಧಿಯ ಕನಸುಗಾರರಾದ ಈ ಭಾಗದ ಆಧುನಿಕ ಭಗೀರಥ ಎಂದೇ ಪ್ರಸಿದ್ಧಿಯನ್ನ ಪಡೆದಂತಹ ಶ್ರೀಯುತ ಎಂ ಬಿ ಪಾಟೀಲ್ ಅವರಿಗೆ ಧನ್ಯವಾದಗಳು.
ಮಾಡ್ಸು.
ಈಗ.